ಕೈಗೆ ಕೊಬ್ಬರಿ ಎಣ್ಣೆ ಸವರ್ಕೋಬೇಕು, ನಂತರನೇ ಹಲಸಿನ ಹಣ್ಣನ್ನು ಕೊಯ್ಯಬೇಕು. ಇದು ಹಲಸಿನ ಹಣ್ಣಿನ ಸೀಸನ್ ಪ್ರಾರಂಭ ಆಗಿದೆ. ನಮ್ಮ ಮನೆಯಲ್ಲಿ ಇದು ಮೊದಲ ಹಲಸಿನ ಹಣ್ಣು. ಇದನ್ನು ಕಟ್ ಮಾಡಲೇಬೇಕಂತ ನನಗಿಂತ ಜಾಸ್ತಿ ನಮ್ಮ ಗೆಳೆಯ ಶಂಭುರಾಮನ ಗಲಾಟೆ ಜಾಸ್ತಿ. ಈ ಹಲಸಿನ ಹಣ್ಣು ತಂದ ದಿವಸದಿಂದನೇ ನನಗೆ ಗೊತ್ತಾಗ್ಬಿಟ್ಟಿದೆ ಹಲಸಿನ ಹಣ್ಣು ಬಂದಿದೆ ಅಂತ. ಮತ್ತು ಹಲಸಿನ ಹಣ್ಣು ಹಣ್ಣಾಗಿದ್ದರಿಂದ ಮನೆ ತುಂಬ ಸುವಾಸನೆ. ಹಾಗಾಗಿ ಇವತ್ತು ಬೆಳಿಗ್ಗೆನೇ ಹಲಸಿನ ಹಣ್ಣನ್ನು ಕೊಯ್ಯುವಂಥ ಕೆಲಸ ನನಗೆ ಬಂತು. ಟೇಬಲ್ ಮೇಲೆ ಪೇಪರ್ ಹಾಕ್ಕೊಂಡು ಹಲಸಿನ ಹಣ್ಣನ್ನು ತೊಳೆದು ಚಾಕುಗೆ ಕೈಗೆ ಎಲ್ಲ ಕೊಬ್ಬರಿ ಎಣ್ಣೆ ಸವರ್ಕೊಂಡು ಹಲಸಿನ ಹಣ್ಣನ್ನು ಎರಡು ಭಾಗ ಮಾಡಿದ್ದೀನಿ ನೋಡಿ. ಎರಡು ಭಾಗ ಮಾಡಿ ಇದರಲ್ಲಿ ಮೊದಲ ಒಂದು ತೊಳೆನ ಶಂಭುರಾಮನಿಗೆ ಮೀಸಲಾಗಿ ಕೊಟ್ಬಿಟ್ಟೆ. ಯಾಕಂತೇಳಿದ್ರೆ ಅವನಿಗೆ ಕೊಡದೆ ನಾನು ಏನು ಮಾಡೋಕ್ಕಾಗಲ್ಲ. ಇದ್ರ ಜೊತೆಗೆ ನಾನು ಒಂದು ತಿಂದೆ. ನೋಡಿ ಇಲ್ಲಿ ಯಾವ ರೀತಿ ಹಲಸಿನ ಹಣ್ಣು ಬೇಕು ಅಂತಾನೆ ನಮ್ಮ ರ್ಯಾಟ್ ವೀಲರ್ ಶಂಭುರಾಮ ನೋಡಿ. ಅರ್ಧ ಹಲಸಿನ ಹಣ್ಣನ್ನು ಪೂರ್ತಿ ತಿನ್ಲಿಕ್ಕೆ ರೆಡಿ ಇದ್ದಾನೆ ಅವನು. ಬೇಡ ಅಂದ ತಕ್ಷಣ ಹೆಂಗೆ ಮಾಡ್ತಾನೆ ನೋಡಿ. <laughs> ಹೀಗೆ ನಾನು ಮತ್ತು ಶಂಭುರಾಮ ಸೇರಿ ಇಡೀ ಹಲಸಿನ ಹಣ್ಣನ್ನು ತುಂಡರಿಸಿ ಅದರ ಸಿಪ್ಪೆಗಳನ್ನೆಲ್ಲ ಸಣ್ಣಕ್ಕೆ ಪೀಸ್ ಮಾಡಿ ದನಗಳಿಗೆಲ್ಲ ಗೋವುಗಳಿಗೆಲ್ಲ ಕೊಟ್ಟು ಮತ್ತೆಲ್ಲ ಹಲಸಿನ ಬೀಜಗಳನ್ನೆಲ್ಲ ತೆಗೆದು ಅದರ ಸಿಪ್ಪೆ ತೆಗೆದು ಒಣಗಲಿಕ್ಕಿಟ್ಟು ಹಲಸಿನ ಹಣ್ಣನ್ನು ಬಿಡಿಸಿದ್ದ ಹಲಸಿನ ಹಣ್ಣನ್ನು ತೊಳೆಗಳನ್ನು ನಾಳೆಗೆ ದೋಸೆ ಮಾಡೋಕ್ಕೆ ಇಟ್ಕೊಂಡಿದ್ದೀವಿ.